ಏನವ ಏನು ಅಂಟಕಿತ್ತಿ ಆಗೋದಲ್ಲ, ನೆನ್ನೆಯಿಂದ ಎಲ್ಲೋಗಿದೆ? ಅಯ್ಯೋ ಅಕ್ಕ, ತಗರಿಕಾಯಿ ಕುಯ್ಯಕ್ಕೆ ಒಪ್ಕೊಬಿಟ್ಟ ಅಕ್ಕನ್ಗೆ. ಸಣ್ಣದು ಕನಕ ಹೊಸಿ ಚೆನ್ನಾಗಿಲ್ಲ ಅಕ್ಕಂದು. ಇವಳು ಗಾಯತ್ರಿ, ಗಾಯತ್ರಿದ್ದು ತಗರಿಕಾಯಿ ಕುಯ್ಯಕ್ಕೆ ಹೋಗಿದೆ, ಸುಮಾರಾಗಿ ಹಾಕಿದ್ದಾಳೆ. ಅಯ್ಯೋ ಅಕ್ಕ, ಒಂದು ಎಕರೆ ಇಲ್ಲ ಅದೇ ಕನಕ, ಹೊಲ್ದಲ್ಲೆಲ್ಲ ಹಾಕಳೆ, ಯಾಲೇನೇ ಇಲ್ಲ ಕನಕ, ಬರೀ ಕಾಯೇ ಕಾಣ್ತವೆ. ಹೊಸಿ ಚೆನ್ನಾಗಿಲ್ಲ ಕನಕ. ನನಗೂ ಒಂದು ಅರ್ಧ ಕೆ ಜಿ ಅಷ್ಟ ಒಂದು ಕೆ ಜಿ ಅಷ್ಟು ಕೊಟ್ಟಿದ್ಲ. ಯಾರಾದ್ರೆ ಯಾಕ ಒಂದು ಪೊಡಿ ಕಾಳಾದ್ವಲ್ಲಕ್ಕ, ಸಿಪ್ಪೆನೆ ಮಂದ ಇಲ್ಲ ಕಾಳು, ಇಷ್ಟಿಷ್ಟು ಗಾತ್ರ ಇಷ್ಟಿಷ್ಟು ಗಾತ್ರ. ಅಯ್ಯೋ ಒಸಿ ದಪ್ಪಕ್ಕಿಲ್ಲ ಹೋಗೊತ್ತಾಗದೇನು ಕೇಳ್ದಂಗೆ ಎಲೆನೇ ಇಲ್ಲ, ಎಲ್ಲವ ಕಾಯಿ ಬಂದು ಆ ಕಡೆ ಮಲಿಕಬಿಟ್ಟದ ಗಿಡ ಅಷ್ಟ್ರು ಮಟ್ಟಿಗಾಗದೆ ಕನಕ. ಏನ ಪಾಟಿ ನೋಡಲ್ಲಿ, ನಾವು ಚೆಲ್ಲಿದ್ರೆ ಸರಿಯಾಗಿ ಉಡಾಕೆ ಇಲ್ಲ, ಹೆಂಗ್ ಹುಟ್ಟದೆ ಅಂದ್ಬಿಟ್ಟು ಹಂಗೆ ಉಡ್ಬೇಕು ಕನಕ ಮಾತ್ರ. ನಮ್ದ್ರಲ್ಲಿ ಇನ್ನೊಂದು ಹದಿನೈದು ಒಂದು ಆರು ಹದಿನೈದು ಸೆಕೆಂಡ್ ಮಗ ಬಂದ್ಬಿಟ್ಟು ತಗರ್ಕಾಯಿ. ಅಯ್ಯೋ ಆರೆ ತಿನ್ನ ತಿಂತಾನೆ ಅವ್ರೆ. ಅಯ್ಯೋ ತಿನ್ಲಾಕು ಬೇಕಾ, ನಾಳೆ ಕುಯ್ಯಕ್ ಹೋಯ್ತೀನಿ, ಇಸ್ಕೊಬತ್ತೀನಿ ಸುಮ್ಕಿರು, ಕೊಡ್ತದೆ ಅಕ್ಕ. ಅರ್ಧ ಕೆ ಜಿ ಗಿರ್ಧ ಕೆ ಜಿ ನಮ್ಮ ಮನೆಗೆ ಸಾಕಾಯ್ತಿಲ್ಲ, ಕಾಸು ಕೊಟ್ಟನು ಒಂದು ಮೂರು ಕೆ ಜಿ ತಂದು ಕೊಡು. ಅಯ್ಯೋ ಕಾಸು ಬೇರೆ ಕೊಟ್ಟಿಯ ಸುಮ್ಕಿರಕ, ನಾನು ಇಸ್ಕೊಬಂದು ಕೊಟ್ಟನು ಕೊಡಕ ನನ್ಗೆ ಬೇಕು ಅಂದ್ಬಿಟ್ಟು. ಸರಿ ಸರಿ. ಯಾಸದಿ ನೀ ಫೋನ್ ಮಾಡಿದ್ದ ಪದ್ಮ? ಯಾಕಂಬ್ಲಕ್ಕ ಮಾಡಿಲ್ಲ? ಮಾಡಿದಳೇನೋ ಅಂತಿದೆ ಕಣವ. ಯಾಕೆ? ಅಯ್ಯೋ ಜಯಣ್ಣ ಏನು ಹೋಗಿ ಊಟ ನಾಷ್ಟ ಮೂರೊತ್ತು ಊಟ ಬಟ್ಟೆ ಬರೆ ಎಲ್ಲ ತಕೊಂಡೋಗಿ ತಕೊಂಡೋಗಿ ಕೊಡ್ತಾ ಕುಂತಿದ್ದಾನಂತೆ, ಒಗದ್ ಕೊಡು ಒಗದ್ ಕೊಡು ಅಂತವ. ಅದಕ್ಕೆ ಹಿಂಗೆ ಮಾಡ್ತಾವನೆ, ವಾಕ ಹೋಗಿ ಕುಂತವಳೆಲ್ಲ ಗೊತ್ತಾಯ್ತಿಲ್ವ ಅನ್ಕೊಂಡು ನಾನು ಫೋನ್ ಮಾಡಿದ್ಲು. ನಾನು ಸರಿಯಾಗಿ ಇಳಿಸ್ದೆ, ತೋರಾಕ್ ತೋಳೆಯ ನಿನಗೆ ಬಂದು ನಿನ್ನ ಸಂಸಾರ ಮಾಡಿಸ್ಬೇಕಾಗಿತ್ತು ನಿನ್ನ ಮನೇಲಿ, ತಂದಾಕ್ಪು ತೋರಾಕ್ಬಿಟ್ಟಿವಿ ಅಂದ್ಬಿಟ್ಟು ಜೊತೆಲೆ ತಿರ್ಗ್ಬೇಕಾಗಿತ್ತು ನಿನ್ನ ಸೊಸೆ ನಿನ್ನ ಮಗನ ಕಟ್ಕೊಂಡು ಹಿಂಗೆ ಆಡಿದ್ಯಲ್ಲ ನಿನ್ ಸರಿ ಅಂದ್ಬಿಟ್ಟು ಚಂದಾಗಿ ಇಳಿಸಿರ್ ಮರುವದಿಯ ಬರ್ದಂಗಲ್ಲಿ ಕುಂತವಳಲ್ಲ ಅಂತಿದ್ಲು. ಪರವಾಗಿಲ್ವಲ್ಲ, ಜಗಳ ಮಾಡಂಗೆ ಹೇಳಿ ನನ್ನ ಗಂಡನ ಚಾಡಿ ಹೇಳಿ ಒಡೆಂಗ್ ಮಾಡಿದ್ರು ಒಡೆಂಗ್ ಮಾಡಿದ್ರಲ್ಲ ಕಮಲಕ್ಕ, ನಿನ್ನ ಕಣ್ಣು ಮಟ್ಟಿಗೆ ನನಗೆ ಎಷ್ಟಕ್ಕ ಕೋಪ ತಕ್ಕಿಲ್ಲ. ಏನಕ್ಕ ತಪ್ಪು ಮಾಡಿದೆ ನಾನು ಹೊಡ್ಸ್ಕೊಳಂತ ತಪ್ಪ ನಾನು ಏನು ಮಾಡಿದೆ ಹೇಳು? ಈ ಥರ ಬುದ್ಧಿ ಕಲ್ತಾರಕ್ಕ ಮನ್ಸ ಕಲಿತೀನಿ ಅಂದ್ಬಿಟ್ವೆ. ಅಯ್ಯ ಮಾಡೋ ಮಗ, ಕತೆ ತೋರಾಕ್ತಾರೆ ಹಿಂಗೆ ನಾನು ತೋರಾಕಿವ್ನಿ, ಕೆಂಪಕ್ಕನ ತೋರಾಕದೆ. ಅದಕ್ಕೆ ಅವ್ರ ಗಂಡರ ಮನೆ ಬಾಳಕಿಲ್ಲ ಅಂದ್ರೆ ಅದಕ್ಕೆ ನಾವು ಜವಾಬ್ದಾರಿ ಆಗ್ತದ. ಒಂದು ಹೆಣ್ಣ ಒಂದು ಗಂಡ ಕರ್ಕೊಂಡೋಗಿ ತೋರ್ಸೋದು ಸರ್ವೇ ಸಾಮಾನ್ಯ, ಯಾರಾದ್ರೂ ತೋರಾಕ್ತಾರೆ. ಅದಕ್ಕೆ ತೋರಾಕ್ತವ್ರಿಗೆ ನಾವು ನ್ಯಾಯ ಕೇಳಕ್ ಹೋದರೆ ಅದು ಸರಿ ಬಂದದ. ಹೇಳವ ನೀನೇ ಏನು ನಾನೇನು ಏನು ಕೊಲೆ ಅಪರಾಧ ಮಾಡಿರೋರ್ಗಿಂತ ಹೆಚ್ಚಾಗಿ ನಾನು ಶಿಕ್ಷೆ ಕೊಡ್ತಾ ಕುಂತವ್ರಲ್ಲ, ಹಿಂಗೆ ಹೆಂಗೆ ಮಾಡಬೇಕು? ಅವತ್ತು ನೋಡ್ರಿ ಚಾಡಿ ಹೇಳ್ಬಿಟ್ಟು ಈ ಥರ ಕೆಲಸ ಮಾಡಿದ್ಲು, ಹಿಡ್ಕೊಂಡು ನಾಯಿ ಕೊಡೆ ಹೆಂಗೆ ಒಳಗ್ಬಿಟ್ಟು ಕಳ್ಸಾನೆ, ಇನ್ಯಾಕೆ ಹೋಗೋಣಂತೆ, ಮಾಡ್ಕೊ ಹೋಯ್ತಾಳೆ, ಮಾಡ್ಕೊಂಡು ಹೋಗ್ಲಾಕು. ಅಲಕ್ಕನ್ ಕಮ್ಲಿ ಬಂಡಾಟಕ್ಕೆ ದುಂಡಾಟ ಅಂತವ ಹಿಂಗೆ ಆಡ್ತಾಳಲ್ಲ ಅವಳು ಪದ್ಮ, ಅವಳು ಆಡೋ ಸರಿಯವ, ನಿನಗೆ ಸರಿ ಅನ್ಸದ? ಅಯ್ಯೋ ನಂಗೆ ಸರಿ ಅನ್ಸಕ್ಕಿಲ್ಲ ಕಣ್ ಕೆಪ್ಪಕ್ಕ, ನೀನೇನಾರು ಅನ್ಕೊಳ್ಳ ಬುದ್ಧಿ ನಂಗೆ ಸಟ್ಟಿಗೂ ಹಿಡಿಯಕ್ಕಿಲ್ಲ ಕಣಕ್ಕ. ನನ್ ನಿಜವಾಗ್ಲೂ ಒಂದು ಸಟ್ಟಿಗೂ ಅವಳ ಬುದ್ಧಿ ನನ್ಗೆ ಹಿಡಿತಾರ ನನಗೆ. ಅಲ್ಲ ಕಣಕ್ಕ, ನಾನು ಹೇಳೋದೊಂದು ತಿಳುವಳಿಕೆ ಬಿಡ್ಬೇಕು ಮನ್ಸನ್ಗೆ, ತಿಳುವಳಿಕೆ ಬೇಡವಾ? ಏನು ಎಂತೋರನ್ನ ಅರ್ಥ ಮಾಡ್ಕೋಬೇಕು ತಾನೆ. ತೋರಾದ ತಕ್ಷಣ ತೋರ್ದಿರೋ ಜೀವ ತೆಗ್ದಾರ, ಅದಕ್ಕೆ ಫೋನ್ ಮಾಡಿದ್ಲು, ನನಗೆ ಆಯ್ತೇ ಇಲ್ಲ, ನನಗೆ ಹೊಟ್ಟೆಗೆ ಬಂದು ಒತ್ತಾಡ್ತಾ ಕುಂತೀನಿ. ಅದ್ರ ಮಧ್ಯದಲ್ಲಿ ನಮ್ಮ ಮನೆಗೆ ಮಾಡ್ಕೊಂಡು ಉಣ್ಣಕ್ಕಾಯ್ತಿಲ್ಲ ನನಗೆ. ಅದ್ರ ಮಧ್ಯದಲ್ಲಿ ಅವ ಅಣ್ಣ ಅದೇ ಬೇಕು ಇದೇ ಬೇಕು, ರೊಟ್ಟಿನೇ ಬೇಕು ಚಪಾತಿನೇ ಬೇಕು ಹಿಟ್ಟೇ ಬೇಕು ಅಂತಾನೆ ಮಾಡಿದ್ನು ಉಣ್ಣಕ್ಕಿಲ್ಲ. ನಾನು ಹೊಟ್ಟೆ ಉರಿಸ್ತಾರೆ ಕಣತ್ಗೆ ಕಳಿಸ್ರದ್ಕೆ ಹೇಳ್ಬಿಟ್ಟು ಅಂದ್ಲು. ಅದಕ್ಕೂ ನನಗೂ ಸಂಬಂಧ ಇಲ್ಲ ಅವ್ವ, ನೀನು ಕರ್ಕೊಂಡು ಹೋದ್ರೆ ಎಷ್ಟು, ಬಿಟ್ಬಿಟ್ಟು ಹೋದ್ರೆ ಎಷ್ಟು, ವಡ ಬಂದ್ರೆ ಎಷ್ಟು, ಬಿಟ್ರೆ ಎಷ್ಟು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನಂತೂ ಹೇಳಕ್ಕೆ ಹೋಯ್ಕಿಲ್ಲ. ನಾನು ನಾನು ನೋಡಿ ಅನ್ಭವಿಸಿ ಸಾಕಾಗದೆ ನನಗೆ ಬೇಡ ಕಣ, ಯಾರು ಸವಾಸನ ಅಂದಿಲ್ಲ ನಾನು. ಇನ್ನೇ ನನ್ನನ್ನೇ ಅಲ್ಲ, ಅವಳು ಬಂದು ಹೇಳ್ಬಿಟ್ರು ಹೋಗೋರು ಯಾರಂತೆ. ಚಾಳ್ಗುರ್ಕಿ ಚಾಳ್ಗುರ್ಕಿ ಯಾವ ಥರ ಬುದ್ಧಿ ಕಲ್ತಿದವಳು ಕಮಲಕ್ಕ. ಇವಳ ಈ ಥರದವಳು ಅಂತ ಗೊತ್ತಿತ್ತಿಲ್ಲ ಕಣವ ನಾನು ನಿಜವಾಗ್ಲೂ. ನಾನು ನಿನಗೆ ಬಯ್ಯನು ಕಮಲಕ್ಕ ಕಂಗಾಡಳು ಅಂತ ಓಸಿ ಸತಿ ಒಪ್ಸಿದಾಳೆ ಇವಳು ನಿನ್ನ ಬಗ್ಗೆ. ಅಯ್ಯೋ ತಾಯಿ, ಅವಳು ಕೂಡ ನಾನು ಎಷ್ಟು ಅಡ್ದಾಡೀನಿ ನನಗೆ ಗೊತ್ತು ಕಣವ, ನನಗೆ ಗೊತ್ತು ಎಷ್ಟು ಅಡ್ದಾಡೀನಿ ಅಂತ. ಬಾಣ್ತಿಗಳಲ್ಲಿ ಐಕ್ಳು ಬಾಣ್ತಿಲಿ ವೈದ ಹಿರಿಯ ಇದನ್ನ ಬಾಣ್ತಿಲಿ, ಇವನು ಸಸನ್ಕೊಂಡು ಬಾಣ್ತಿಲಿ ಇಲ್ಲೇ ಬಂದು ಉಳ್ಕೊಬಿಡೋಳು. ಏನು ಅತ್ತಾಗೆ ತಾಯಿ, ಏನು ಒಂಚೂರ ಒಂಚೂರು ಅನ್ನ ಅಕ್ಕಿ ಅನ್ನ ಹುಡುಗಿರಂಗಿಲ್ಲ, ಮೆತ್ತಗೆ ಬೇಕು. ಮೂರು ಮೂರು ಸತಿ ಅನ್ನ ಮಾಡ್ಸೋಳಕಂತಾಯಿ. ಆಮೇಲೆ ಗೊಜ್ಜು ಮಾಡ್ಸಿದ್ರೆ ಇದು ಬೀಟ್ರೋಟ್ ಗೀಟ್ರೋಟ್ ಗೊಜ್ಜು ಮಾಡಿದ್ರೆ ನೀರು ಹಾಕೋದೇನದು ಹಂಗೆ ಸುಮಾರಾಗಿ ರೋಸ್ಟ್ನಾಗ ಮಾಡಿದ್ರೆ ನೀರನ್ನೇ ಹಾಕಿಲ್ಲ, ಯಾತ್ರ ಕಲ್ಸ್ಕೊ ಉಣ್ಣೋದು ಅನ್ನೋದು. ಒಸಿ ತರದ್ರ ಹೊಟ್ಟೆ ಉರ್ಸಿಲ್ಲ ಅವಳು ಬಾಯಿ ಮುನ್ನಾಕ. ಅಯ್ಯವ್ವ, ನನ್ನ ಕಾಲು ಕಾಸಕ್ಕಿಂತ ಹೆಚ್ಚಾಗಿ ಮಾಡ್ಕೊಬಿಟ್ಟಿದ್ರು ಕಣವ ಅವನು ಮಗಳುವೆ. ಆಗ್ತಾನೆ ಅವನು ನನಗೆ ಕಾಟ ಕೊಡೋಕ್ಕಾಗದ್ ನೋಡೋಕ್ಕಾಗ್ದಾನೆ ಬೇರೆ ಮಾಡ್ಕೊ ಉಣ್ತೀವಿ ಅಂದ್ಬಿಟ್ಟು ನಾನು ನಮ್ಮ ಮಟ್ಟನು ಬೇರೆ ಕರ್ಕೊಂಡು ಹೋಗಿದ್ದು. ಬಾ ಅಂತಂದ್ರೆ ಬಂದಾಗ ನಾನು ಒಸಿ ಹೊಟ್ಟೆ ಉರ್ಸದ್ಲ. ಒಂದ್ಸತಿ ಹಿಂಗೆ ಜಗಳ ಕತ್ಕೊಬಿಟ್ಟು ಮೂಲೆಗೆ ಸೇರಿಸ್ಕೊಂಡು ಇಟ್ಟೊಂದು ತಗೊಂಡು ಚಂದಾಗಿ ಬಡ್ದಾಕ್ಬಿಟ್ಟಿದ್ಲು ನನ್ನ. ಗೊತ್ತಾ? ಆಗ ನಮ್ಮ ಅಕ್ಕ ಎಲ್ಲ ಬಂದು, ನಿನಗೆ ಗೊತ್ತಿಲ್ಲ ಕೆಂಪಕ್ಕ, ನೀನು ಬಂದಿದೆ ಒಂದ್ಸತಿ ನಮ್ಮ ಅಕ್ಕ ಬಂದಾಗ ಎಲ್ಲವ ಹಾಗೆಲ್ಲ ಇದು ಮಾಡ್ತಿತ್ತಿಲ್ವಾ ನಿಂಗಮ್ಮರೆಲ್ಲ ಇದು ನೀನು ಕಣ, ನಿಂಗಮ್ಮನ ಬಂದಿದ್ರಿ ಒಟ್ಟಿಗೆ. ನಾನೆಲ್ಲ ಕಣವ, ಏನೋ ನಿಂಗಮ್ಮ ಏನೋ ಹಂಗೆ ಹಾಗೆ ಎಲ್ಲ ಅಷ್ಟು ಹೊಟ್ಟೆ ಉರ್ಸ್ಬಿಟ್ಟು ಈಗ ಅವಳೆ ಮಳ್ಳಿ ಹಂಗೆ ಆಟ್ಕಾಡ್ತಾಳಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ. ಅದ ಅವಳಂಗಲ್ವ ಮಿತ್ತೋರುವೆ, ಅವಳಂಗಲ್ವ ಎಸದಕ್ಕ ಗಂಡನ್ಗೆ ಇಟ್ಕೊಂಡು ಹೊಡಿತಾಳೆ, ಇಟ್ಟೊಂದು ಹೊಡ್ತಾಳೆ, ಕಾಪಿ ಚೆಲ್ಲೋಳೆ ಮಕ್ಕೆ ತಲೆ ಮೇಲಿಂದ ಸಾರ್ ತೆಗೆದು ಬಿಸಿಸಾರು ಊದವಳೆ, ಒಸಿ ಶಿಕ್ಷೆ ಕೊಟ್ಟಿದ್ದಾಳೆ, ಒಸಿ ಬಂಧನ ಕೊಟ್ಟಿದ್ದಾಳೆ. ಅವನು ಅವ್ನು ಶಿಕ್ಷೆ ಬಂಧನ ಅನ್ಭವಿಸಿರೋದು ಯಾರು ಅನ್ಭವಿಸಿಲ್ಲ. ಅದಕ್ಕೆ ಅವನು ಈಗಲೂ ಹಂಗೆ ಆಡೋದು ಮತ್ತೆ ಅಷ್ಟೊಂದು ಇದು ಮಾಡ್ಕೊಳ್ಳೋದು ಎದ್ರಕತಾನೆ ಈಗಲೂ ಎರ್ತಿಕೊಂಡ್ರೆ. ಅವ್ನು ಕಂಟ್ರೋಲ್ ಇಟ್ಕೊಳಕ್ ಬರ್ಲಿಲ್ಲ ಅವಳನ್ನ, ಬುಟ್ಟಾಗೆ ಬಿಟ್ಟುಟ ಅವಳು ತಿಕ್ಕೆ ಹಚ್ಕೊಂಡು ಹಂಗೆ ಆಡೋದು. ಅಲಕನ್ ಕಂಬ್ಲಕ್ಕ ಏನಾರ ಹೇಳಿ ಜ್ಞಾನಮಾನ ಅನ್ನೋದು ಇರ್ಬೇಕು ತಾನೇ. ಜ್ಞಾನವೂ ಇಲ್ಲ ಮಾನವೂ ಇಲ್ಲ ಕಣೆ ಸದಿ, ನೀನು ಏನಾರ ಅನ್ಕೋ, ಅವಳಿಗೆ ಯಾವುದೂ ಇಲ್ಲ. ಬಿಡು ನೀನು ತಲೆಗೆಡ್ಸ್ಕೊಬೇಡ ನೀನು. ಬಂದರೂ ಹೋಗ್ಬೇಡ ಕಣೆ ಸದಿ, ನೀನು ಬಂದರೂ ಹೋಗ್ಬೇಡ. ಜಯಣ್ಣಂಗೂ ಅರ್ಥ ಆಗಲಿ, ಅವನಿಗೂ ಅರ್ಥ ಆಗಬೇಕು ನಾನು ಇರ್ತಿದ್ದಾಗ ಹೆಂಗೆ ಏನು ಎಂತ ಅಂತ. ಎಷ್ಟು ದಿವಸ ಅಂತ ಮಾಡಿಕೊಳ್ಳುತ್ತಾಯಿ ಇವಳು ಇವಳು ಎಷ್ಟು ದಿವಸ ಸರಿ ಗಣಸ್ಗೆ ಬೇರೆ ಗಣಸ್ಗೆ ಅಡುಗೆ ಮಾಡಿ ಇಕ್ತೀನಿ ಅನ್ನೋದೇನು. ಏ ಹೋಗೋಣ, ನಿಮ್ಗೆ ಇರ್ತಿಲ್ವಡ ನಿಮಗೆ ನಿಮ್ಮ ಮನೇಲಿ ಏನಾರು ಮಾಡ್ಕೊಂಡು ಉಣ್ಣೋಗೋಣ, ನಾವಂತೂ ಕೊಡೋಕಿಲ್ಲ. ನಾವು ನಾಳೆ ದಿವ್ಸಕ್ಕೂ ನಿಮ್ಮ ಇರ್ತಿರು ಕೈಲಿ ಒಂದೊಂದು ಮಾತು ಕೇಳಕ್ಕಾಗಿಲ್ಲ ನಮಗೆ ಅಂತ ಒಂದು ಹೇಳಕ್ಕಾಯ್ತಿಲ್ವಳು. ಹೇಳ್ದ್ರೆ ಅದು ಹೆಂಗೆ ಅಡುಗೆ ಮಾಡಿಕ್ತಿದ್ದಾಳು, ಅದು ಹೆಂಗೆ ಬಟ್ಟೆ ಒಗ್ದಳು ಗಣ್ಣ
ಆಯ್ತು, ನಾಚ್ಕೋಬೇಕು.
ಅಂತ ಮನೆ ಹಾಳು ಬುದ್ಧಿ ಕಲ್ತಿರೋದಕ್ಕೆ ಕಣವ. ನನ್ನ ಗಂಡಂಗೆ ಚಾಡಿ ಹೇಳಿ ಚಾಡಿ ಹೇಳಿ ತೋರ್ ಹಾಕಿದ್ಲು ಯಶೋದಕ್ಕ, ಹಂಗೆ ಹಿಂಗೆ ಅಂತ ಹೇಳಿ ಆ ಥರ ಮಾಡಿದ್ದು ಗೊತ್ತಾ? ಜಗಳಾಡ್ಕೊಂಡು ಮನೆ ಬಿಟ್ಟು ಹೋಗಂಗೆ ಮಾಡಿದ್ಲಲ್ಲ. ಇವತ್ತು ಬಂದು ಎಷ್ಟು ದಿವಸ ಆಯಿತು, ಯಾವ ಥರ ಅನ್ಸಕ್ಕಿಲ್ಲ ನನಗೆ, ಎಷ್ಟು ಬೇಜಾರಾಕಿಲ್ಲ. ಈ ವಯಸ್ಸಲ್ಲಿ ಬಂದು ಅಪ್ಪನ ಮನೇಲಿ ಕುತ್ಕೋಬೇಕು ಅಂತ ನನಗೆ ನಾಚಿಕೆ ಹಾಕಿಲ್ಲ ಪ ಕಮಲಕ್ಕ. ಹೇಳಿ ನೀನೇ ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ಈಗ ಫೋನ್ ಮಾಡಿಬಿಟ್ರೆ ಎತ್ಬಿಡ್ಬೇಕಾ? ಫೋನ್ ಮಾಡಿ ಮಾತಾಡ್ಬಿಟ್ರೆ ಎತ್ಬೇಕಾ?
ಫೋನ್ ಮಾಡಿದ್ಲಾ?
ಆಗ ಫೋನು ಬತ್ತು, ಎತ್ತದೆ, ಅವಳು ವಾಯ್ಸ್ ಕೇಳಿಸ್ತು, ಕಟ್ ಮಾಡಿದೆ ನಾನು. ಫೋನಲ್ಲೆಲ್ಲ ಏನು ಮಾತು ಬರಲಿ, ಎದ್ರ ಬದ್ರಿಗೆ ಮಾತಾಡಲಿ, ಹೇಳ್ತೀನಿ ನಾನು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತು.
ಅಲ್ಲ, ಹೋಗ್ಬೇಡ ನೀನು. ಅವಳು ಬಂದ್ರೆ ಚೇಡ ಬಂದು ಕರೆದ್ರು ಹೋಗು, ಅವಳು ಕುಟ್ಯಾಕ್ ಹೋದಿ.
ಇಲ್ಲ ಕಣವ, ನೀನೇನಾರು ಅನ್ಕೋ, ಹೋಗಿ ಗೀಗದಂಥದ್ದು ಸೀನ ಇಲ್ಲ. ಅವ್ನು ಬರಲಿ, ಅವನಿಗೆ ಸರಿಯಾಗಿ ಮುಚ್ಚೋದಕ್ಕೆ ಪತ್ರ ಬರ್ಸ್ಕೊಂಡು ಹೋದ್ರೆ ಹೋಯ್ತೀನಿ. ಏನು ನಮ್ಮ ಮನೇನು ದೂಕ್ತಾ ಇದ್ದಾರ, ನಮ್ಮ ಅತ್ತಿಗೆ ದೂಕ್ತಾ ಇದ್ದೋ, ಇಲ್ಲ ನಮ್ಮ ಅಣ್ಣ ಮುನ್ಸ್ ಕಟ್ಕೊಂಡಿದ್ದೋ, ಇಲ್ಲ ನಮ್ಮ ಸ್ವ ನಮ್ಮ ಅಣ್ಣನ ಸೊಸೆಯರ್ ಮುನ್ಸ್ ಕಟ್ಕೊಂಡಿದ್ದಾರೋ, ಗಂಡು ಮಕ್ಳು ಮುನ್ಸ್ ಕಟ್ಕೊಂಡಿದ್ದಾರ, ಯಾರೂ ಇಲ್ಲ. ಯಾಕೆ ತಲೆಗೆಡ್ಸ್ಕೋಬೇಕು? ಯಾಕವ ತಲೆಗೆಡ್ಸ್ಕೋಬೇಕು?
ಅಯ್ಯೋ, ರಾಣಿ ನೋಡ್ಕೊಂಡ್ ನೋಡ್ಕೊತಾರೆ, ಸುಮ್ಮನಿರವ ನೀನು. ಸಾಯಗಂಟು ನಿನ್ನ ಏನು ನಿನ್ಗೆ ಏನು ಕೊರತೆ ಮಾಡಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ.
ಅದಕ್ಕೆ ನಾನುವೇ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇವನಿ.
ಕಳ್ಸಕ್ಕಿಲ್ಲ ಕಣವ, ಯಾವನ್ ಬಂದ್ರು ಕಳ್ಸಕ್ಕಿಲ್ಲ, ಯಾವ ಬಂದು ಬಂದ್ರು ಕಳ್ಸಕ್ಕಿಲ್ಲ ನಾನು. ನೋಡ್ಕೋಬೇಕಾರೆ ಬೇಡ, ಸುಮ್ಕಿರೇನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ, ಉಣ್ಬಾರ್ದು ಉಣ್ಕೊತಿದ್ದಿಲ್ಲ, ಸುಮ್ನಿರು, ಗೊತ್ತಾಯ್ತಾ? ಸುಮ್ಕಿರು, ಗೊತ್ತಾಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.